ಈ ಪೆರಿಫೆರಲ್ ರಿಂಗ್ ರೋಡ್ ಸರ್ವೆ ಅಂತ ಬಂದಿದ್ರು.
PCC chairman ಅಂತ ಅವ್ರೇನೋ ಬರ್ತಾರೆ ಹಿಂಗೆ ಎಜುಕೇಟರ್ಸ್ ಬಂದು ಎಲ್ಲ ಮೋಸ, ರೈತನ ಹೆಂಗ್ ತುಳಿಬೇಕು, ಹೆಂಗ್ ಹಾಳು ಮಾಡ್ಬೇಕು.
ಭೂ ಸ್ವಾಧೀನ ಕಾಯ್ದೆ 2012ರಂತೆ ಪರಿಹಾರ ಕೊಡಬೇಕಾಗಿರೋದು ಸರ್ಕಾರದ ಧರ್ಮ.
ಇವಾಗಿಲ್ಲ ನಮ್ದು 2005ನೇ ಇಸ್ವಿನ ನಾವು ಬೀದಿಲಿ ಬಿದ್ದಿದ್ದೀವಿ. ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿನ ಕೋರ್ಟಿಗೆ ಕೊಡ್ಬೇಕಾದ ಜವಾಬ್ದಾರಿ.
ಸರ್, ನಾವೇ ಮಾಡಿರೋದಕ್ಕೆ ಹೇಳ್ತಾ ಇರೋದು. ನಮ್ಮ ದುಡ್ಡಿಂದಾನೇ ಅವ್ರಿಗೂ ಕೊಡ್ತಾ ಇರೋದು. ಅದಕ್ಕೆ ನಮ್ಮನ್ನ ಅರೆಸ್ಟ್ ಮಾಡಿ.
ರೈತರನ್ನ ತುಂಬಾ ಕೀಳ್ಮಟ್ಟದಲ್ಲಿ ನೋಡ್ತಾ ಇದ್ದಾರೆ.
ಭೂ ಸ್ವಾಧೀನ ಕಾಯ್ದೆ ಪರಿಹಾರ ನೀಡಲೇಬೇಕು.
ನಮ್ಮ ಜೊತೆ ಸರ್ಕಾರ ಮಾತುಕತೆಗೆ ಇದುವರೆಗೂ ಏನು ಸಕಾರಾತ್ಮಕ ಸ್ಪಂದಿಸಲಿಲ್ಲ.
ನಿಮ್ ಕೈಲಿ ಆಗೋದಿಲ್ಲ, ಆ ಕಡೆ ತಲ್ಕೊಂತೀವಿ ಬಿಡಿ. ನಿಮ್ ಒಂದ್ ದಾರಿ ಕಾಣಿಸ್ಬೇಕಾಗಿತ್ತು, ನೀವು ಕಾಣಿಸ್ತಾ ಇಲ್ಲ. ಏನ್ ಮಾಡ್ತೀರಿ ಹೇಳ್ರಿ ಇವಾಗ?
ಎತ್ಕೊಡ್ರು, ಆ ಕಡೆ ಪೀಸ್ ಪೀಸ್ ಮಾಡಿ ಆ ಕಡೆ ಬಿಸಾಕ್ರಿ.
ಕರೆಕ್ಟಾಗಿ
ನಾವೆಲ್ಲ ಹೋಗ್ಬೇಕು ಇವಾಗ.
ಬೆಂಗಳೂರಿನ ರಸ್ತೆ ದಟ್ಟಣೆಯನ್ನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ 2005 ಮತ್ತು 6ರಲ್ಲಿ ಪೆರಿಪೆರಲ್ ರಿಂಗ್ ರಸ್ತೆ ಯೋಜನೆಯನ್ನ ಅಂದಿನ ಸರ್ಕಾರ ರೂಪಿಸಿತ್ತು. ದುರದೃಷ್ಟವಶಾತ್ ಹಾಳು ಸರ್ಕಾರಗಳು 2005-6ರಿಂದ ಹಿಡಿದು 2025 ಆದ್ರೂ ಕೂಡ ಈ ಯೋಜನೆಯನ್ನ ಜಾರಿ ಮಾಡಲೇ ಇಲ್ಲ. ನೆಲಮಂಗಲದಿಂದ ಹೊಸೂರು ರಸ್ತೆಗೆ ಸಂಪರ್ಕ ಕಲ್ಪಿಸುವಂತ ಈ ಒಂದು ರಸ್ತೆಯನ್ನ ಮಾಡೋದಕ್ಕೆ ಯೋಗ್ಯತೆ ಕೂಡ ಈ ಸರ್ಕಾರಕ್ಕೆ ಇರ್ಲಿಲ್ಲ. 20 ವರ್ಷಗಳಿಂದ ರೈತರ ಜಮೀನುಗಳನ್ನ ಒಂದು ರೀತಿ ಬಂದಿ ಮಾಡಿಕೊಂಡಿದೆ, ಅರೆಸ್ಟ್ ಮಾಡಿಕೊಂಡಿದೆ. ಅನೇಕ ರೀತಿಯಾದಂತಹ ಹೋರಾಟಗಳು ಮಾಡಿದ್ರು ಕೂಡ ಈ ಮೊಂಡು ಸರ್ಕಾರಗಳ ಕಿವಿಗಳ ಮೇಲೆ ಬೀಳಲೇ ಇಲ್ಲ. ಈಗ ಉಪಮುಖ್ಯಮಂತ್ರಿ DK Shivakumar ತರಾತುರಿಯಲ್ಲಿ ಈ ಪೆರಿಪೆರಲ್ ರಿಂಗ್ ರಸ್ತೆಯನ್ನ ನಾನೀಗ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅನ್ನ ಮಾಡ್ತೇನೆ, ನಿಮ್ಗೆ ಪರಿಹಾರವನ್ನ ಕೊಡ್ತೇನೆ ಅಂತ ಹೇಳ್ತಾರೆ. ಅದು ಪರಿಹಾರ ಯಾವುದು? ಯಾವುದೋ ಬ್ರಿಟಿಷರ ಕಾಲದ ಪರಿಹಾರವನ್ನ ಕೊಡ್ತೇನೆ ಅಂತ ಹೇಳ್ತಾರೆ. ಚಿನ್ನದ ಬೆಲೆ ಬಾಳುವಂತ ಭೂಮಿಗಳು ಮತ್ತು ಬಂಗಾರದ ಬೆಳೆಗಳನ್ನ ತೆಗೆಯುತ್ತಿದ್ದ ರೈತರನ್ನ ಬೀದಿಗೆ ಹಾಕುವಂತ ಈ ಹುನ್ನಾರದ ವಿರುದ್ಧ ಇದೀಗ ರೈತರು ಸಿಡಿದೆದ್ದಿದ್ದಾರೆ. ನೆಲಮಂಗಲದಿಂದ ಹಿಡಿದು ಈ ಒಂದು ರಸ್ತೆಯು ಯಲಹಂಕ, ಕೆಆರ್ಪುರ, ಆನೇಕಲ್ ಮುಖಾಂತರ ಹೊಸೂರು ರಸ್ತೆಗೆ ಸಂಪರ್ಕವನ್ನ ಕಲ್ಪಿಸುತ್ತದೆ. ಈ ಒಂದು ರಸ್ತೆಗೆ ಸುಮಾರು 1700 ಎಕರೆಗಳ ಭೂಮಿ ಸ್ವಾಧೀನಗೊಳ್ಳುತ್ತೆ. ಆದ್ರೆ ರೈತನಿಗೆ ಕವಡೆ ಕಾಸಿನ ಹಣವನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಹಲವು ರೀತಿಯಾದಂತಹ ಸಭೆಗಳನ್ನ ನಡೆಸಿ ಬಿಡಿಎ ಕೈ ಚೆಲ್ಲಿತ್ತು. 4 ಬಾರಿ ಗ್ಲೋಬಲ್ ಬಿಡ್ ನಡೆಸಿದ್ರು, ಯಾವೊಂದು ಕಂಪನಿ ಕೂಡ ಬಂದಿಲ್ಲ. ಈಗ ತರಾತುರಿಯಲ್ಲಿ ಡಿಕೆ ಶಿವಕುಮಾರ್ ರಾತ್ರೋರಾತ್ರಿ ಈ ಜಮೀನುಗಳನ್ನ ಸ್ವಾಧೀನಪಡಿಸಿಕೊಂಡು ಕಬಳಿಸಲು, ರೈತರನ್ನ ಹೊಕ್ಕಲೆಬ್ಬಿಸಲು ಈಗ ಬಿಡಿಎ ಅಧಿಕಾರಿಗಳನ್ನ ಕಳಿಸಿದ್ರು. ಯಾವಾಗ ಬಿಡಿಎ ಅಧಿಕಾರಿಗಳು ಬಂದು ಕಳ್ಳ ಮಾರ್ಗದಲ್ಲಿ ಬಂದು ನಕ್ಷೆಗಳ ಡಿವಿಯೇಷನ್ ಅನ್ನ ನೋಡ್ತಿದ್ದಾಗ ಆನೇಕಲ್ ತಾಲೂಕಿನ ಸೂಲಿಕುಂಟೆ, ಚೊಕ್ಕಸಂದ್ರ, ಹಾರೋಹಳ್ಳಿ ಭಾಗದ ರೈತರು ಆ ಬಿಡಿಎ ಅಧಿಕಾರಿಗಳನ್ನ ತಡೆದಿದ್ದಾರೆ ಮತ್ತು ಅವರ ವಾಹನಗಳ ಗಾಳಿಯನ್ನ ತೆಗೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸುಮಾರು ಮಧ್ಯಾಹ್ನ 2:30 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಬಿಡಿಎ ಅಧಿಕಾರಿಗಳಿಗೆ ದಿಗ್ಬಂಧನವನ್ನ ಹಾಕಿದ್ದಾರೆ. ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಪೊಲೀಸರಿಗೆ ಬೆಲೆ ಕೊಟ್ಟು ಆ ಅಧಿಕಾರಿಗಳನ್ನ ರೈತರು ಹಿಂದೆ ಕಳಿಸಿದ್ದಾರೆ ಮತ್ತು ಇದೇ ಸಂದರ್ಭದಲ್ಲಿ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ರೈತರು ಯಾವ ರೀತಿಯಾಗಿ ಬಿಡಿಎ ಮತ್ತು ಸರ್ಕಾರಕ್ಕೆ ಛೀಮಾರಿ ಹಾಕಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಎಲ್ಲೋ ಇರ್ತೀವಿ, ಯಾರೋ ಒಬ್ರು ಫೋನ್ ಮಾಡಿ ಹೇಳ್ತಾರೆ ಡ್ರಾಯಿಂಗ್ ಹಿಡ್ಕೊಂಡು ನಿಮ್ ತೋಟದಲ್ಲಿ ನಿಂತಿದಾರ ಅಂತ.
ನಿನ್ನ ಬಂದಿಲ್ಲ ಅಂದ್ರೆ ಕಾಲ್ ಸುಟ್ಟಾಕ್ಬಿಡ್ತೀವಿ.
ಅಧಿಕಾರಿ ಹೆಂಗ್ ಮಾತಾಡ್ಬೇಕು, ರೈತರ ಹತ್ರ ಹೆಂಗ್ ನಡ್ಕೋಬೇಕು ಅನ್ನೋ ಗೊತ್ತಿಲ್ಲ.
ಈಗ
ಈಗ ಕರ್ಸ್ಬೇಕು, ಈಗ ಕರ್ಸ್ಬೇಕು.
ನಮ್ಮ ಜಮೀನ್ ಕಡೆ ಬಂದಿದ್ರು, ಬೇಡ ಅಂತ ಹೇಳ್ಬಿಟ್ಟು ಕಳ್ಸಿದ್ವಿ, ಬರಲ್ಲಪ್ಪ ಅಂತ ಹೇಳಿದ್ರು. ಮತ್ತೆ ಇವತ್ತು ಬಂದಿದ್ದಾರೆ ಅಂದ್ರೆ ಏನ್ ಹೇಳಿದ್ರು
ಸರ್? ಒಪ್ಕೊಂಡ್ಬಿಟ್ಟವ್ರೆ ಅಂದ್ಬಿಟ್ಟು 2013 ಆಕ್ಟ್ ಪ್ರಕಾರ ಇವಾಗ ನೀವು ರೈತರ ಮತ್ತು ನೀವು ಭಾರತದವರ ಭಾರತ ಪ್ರಜೆ ಅಂದ್ರೆ 2013 ಆಕ್ಟ್ ಒಂದು ಐತೆ. ಇವಾಗ ನಿಮ್ಗೊಂದೇನು ಕರ್ಸ್ಬೇಕು ತಾನೇ, ನೀವೇ ಕರ್ಸ್ಬಿಡಿ ಸರ್.
ಆಯ್ತು, ಅವ್ರು ಹೇಳಿದ್ರಲ್ಲ,
ನೀವೇ ಕರ್ಸ್ಬಿಡಿ. ರಾತ್ರಿ 12 ಗಂಟೆಯಲ್ಲಿ
ಯಾರು ಅಧಿಕಾರಿ ಕರ್ಸ್ಬೇಕು, ಕರ್ಸ್ಬಿಡಿ. ನಾವು ಅವ್ರೇ ಅದೇ ಇವ್ರನ್ನ ಯಾರು ಅಧಿಕಾರಿ ಕರ್ಸಿರ್ತಾರೆ ಅವ್ರು ಕರ್ಸ್ಬಿಡ್ಲೆ, ನಾವು ಇಲ್ಲ ಬಿಟ್ಬಿಡ್ತೀವಿ ಅವ್ರನ್ನ.
ಜಾಗಕ್ಕೆ ಹೋದ್ರೆ ನಮಗ್ ಬೆಲೆ ಸಿಗಲ್ಲ, ನಾವಿದ್ದ ಜಾಗಕ್ಕೆ ಅವ್ರನ್ನ ಕರ್ಸ್ಕೊಳ್ಳಿ ಸರ್, ಹೆಂಗ್ ಬೆಲೆ
ನೀವು ವೈಟ್ ಬಿಲ್ಡಿಂಗ್ ಆ ಕಡೆನೇ ಇರ್ಬೇಕು.
ಇವಾಗ
20 ವರ್ಷದಿಂದ ಹಿಂಗೆ ನೀವು ಕೇಳ್ದಂಗೆ ಎಲ್ಲರೂ ಕೇಳ್ತಾ ಇರ್ತಾರೆ. ನಾವು ಹೇಳಿ ಹೇಳಿ ಸುಣ್ಣ ಸತ್ ಸುಣ್ಣ ಆಗ್ಬಿಟ್ಟಿದ್ದೀವಿ. IAS IPS ಎಲ್ಲ ಎಜುಕೇಟೆಡ್ಸೇ ಇರ್ತಾರೆ. ಎಜುಕೇಟೆಡ್ಸ್ ಬಂದು ಎಲ್ಲ ಮೋಸ, ರೈತನ ಹೆಂಗೆ ತುಳಿಬೇಕು, ಹೆಂಗೆ ಹಾಳು ಮಾಡಬೇಕು, ಹೆಂಗೆ ಕೋಟಿಗಟ್ಟಲೆ ದುಡ್ಡು ಮಾಡಬೇಕು ಅಂತ ಪಾಠ ಮಾಡಿ ಕಳಿಸ್ತಾರೆ ಅನ್ಸುತ್ತೆ BDAದಲ್ಲಿ ಕಾನ್ಫರೆನ್ಸ್ ರೂಮಲ್ಲಿ ಕೂತ್ಕೊಂಡು.
ಸರ್ಕಾರದ ಭರವಸೆಯಿಂದ ಕೆಲವರು ಕೋರ್ಟ್ಗೆ ಅಪ್ರೋಚ್ ಮಾಡಿದ್ದಾರೆ, ಇನ್ನು ಕೆಲವರು ಅಪ್ರೋಚ್ ಮಾಡಿಲ್ಲ. ಏನೋ ಪರಿಹಾರ ಕೊಡ್ತಾರೆ, ನ್ಯಾಯವಾಗಿ ಗೌರ್ಮೆಂಟ್ ಮೋಸ ಮಾಡಲ್ಲ ಅಂತ.
ಆಯ್ತು, ಸಬ್ಜೆಕ್ಟ್ ಅರ್ಥ ಆಯ್ತು ನನ್ಗೆ. ಈಗ ಇವರು ಲೋ ಲೆವೆಲ್ ಆಫೀಸರ್ಸ್ ಇದ್ದಾರೆ, ಇವ್ರಿಗೆ ನೀವು ಈಗ ಗೆರವ ಮಾಡೋದು ಆ ತರ ಮಾಡೋದು ತಪ್ಪಾಗ್ತದೆ.
ಹಾಂ ಸರ್,
ಬರ್ತಾ ಇದೀನಿ. ಮತ್ತೆ ಅಲ್ಲಿ ಬಂದು
ಖರ್ಚು ಕೇಳ್ಕೊಳಕ್ಕಾಗಲ್ವಾ?
ಇಲ್ಲ, ಕರೀರಿ ಅವ್ರನ್ನ, ಕರೀರಿ ಅವ್ರನ್ನ, ಎಲ್ಲ
ಕೇಳ್ರಿ ಅವ್ರಿಗೆ. ಏನೇ ಮಾಡಿದ್ರೆ ಸಮಸ್ಯೆ ಇರೋಣ, ಏನೇ ಮಾಡಿದ್ರೆ ಸಮಸ್ಯೆ ರೈತರಿಗೆ ಅಂತ ಕೇಳ್ರಿ ನೀವು. ಯಾಕೆ ಬಂದು ನಮ್ಮ ಮೇಲೆ ಬೀಳ್ತೀರಿ ನೀವು?
ಅಲ್ಲ ಸರ್, ನಿನ್ನೆ ಹೇಳಿ ಮತ್ತೆ ಬಂದಿದ್ದಾರೆ, ಏನಾದ್ರು ಅರ್ಥ? ಇಲ್ಲ ಬರಲ್ಲಪ್ಪ ಅಂತ ಹೇಳಿದ್ದಾರೆ.
ಪಂಚಾಯತಿಯಲ್ಲಿ ಅರ್ಜಿ ಬರ್ದು ಯಾವುದೇ ಕಾರಣಕ್ಕೆ ಕೇಸುಗಳಿದಾವೆ, ಯಾರದೇ ರೈತರ ಜಮೀನಿಗೆ ನೀವು ಏನು ಸರ್ವೆ ಮಾಡಕ್ ಬರಬಾರ್ದು ಅಂತೇಳಿ ಅರ್ಜಿ ಬರ್ದು.
ಬೆಳಗ್ಗೆ ನೀವು ಟ್ರಾನ್ಸ್ಫರ್ ಆಗ್ತೀರಾ, ಅವ್ರು ನಾಳೆ ಅವ್ರು ಬರ್ತಾರೆ, ಅವ್ರ ಹತ್ರ ನಾವು ಸ್ಟ್ರೈಕ್ ಮಾಡ್ಕೊಂಡು ಹೋಗ್ಬೇಕು, ದನ ಕರು ಕಟ್ಕೊಂಡು ಹೋಗ್ಬೇಕು, ಹಸು ಕಟ್ಕೊಂಡು ಹೋಗ್ಬೇಕು. 20 ವರ್ಷದಿಂದ ನಾವು ಮಾಡಿದ್ವಿ. ಕೋರ್ಟಲ್ಲಿ ಕೇಸ್ ಇದೆ. ಕೋರ್ಟಲ್ಲಿ ಏನು ಹೇಳ್ತಾ ಇದ್ದಾರೆ, ಯಾವುದೇ ರೀತಿ 40 ಜನ ಬಿಟ್ಟರೆ ಇನ್ಯಾರ್ದು ಅಭ್ಯಂತರ ಎಲ್ಲ ರಸ್ತೆ ಮಾಡೋಕೆ ಒಪ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಮಾಹಿತಿ ಇದೆ. ಆಯ್ತು, ಇವಾಗ ಯಾರು ಒಂದ್ ಸೆಕೆಂಡ್ ಇರ್ಬಿಡಿ ನೀವು. ಸರ್, ನಾವು ಅದನ್ನ ಒಂದು ನಿಮಿಷ ಹೇಳಿ. ಕೋರ್ಟ್ಗ
ಆರ್ಡರ್ ಕೊಡ್ಬೇಕು.
ಕೋರ್ಟ್ಗೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ.
ನೀವು ಅವ್ರಿಗೆ ಕೇಳ್ರಿ ಅಂತ ಹೇಳ್ತಾ ನಾನು ನಿಮಗೆ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇಲ್ಲ ಕೇಳಿ.
20 ವರ್ಷ ಸಮಸ್ಯೆ ಬಗೆಹರಿಸ್ಬೇಕು ಇವಾಗ, ನೀವು ಬಗೆಹರಿಸ್ತೀರಾ?
ಪರಿಹಾರ ಹೇಳ್ತೇನೆ ಅಂತ ಹೇಳಿ.
ಏನ್ ಮಾಡ್ಬೇಕು ಹೇಳು?
ಬಗೆಹರಿಸ್ತೀರಾ?
ನಾನು ಬಗೆಹರಿಸಕ್ಕಾಗಲ್ಲ.
ಮತ್ತೆ
ನಾನು ನಿಮ್ಗೆ ಏನ್ ಪರಿಹಾರ ಬೇಕು ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಅದನ್ನೇ ಮಾಡಿ ಸರ್.
ವ್ಯವಸ್ಥೆ ಮಾಡ್ಕೊಡ್ತೀನಿ.
ಆಯ್ತು ಸರ್, ನೀವು ವ್ಯವಸ್ಥೆ ಮಾಡಿ.
ನೀವು ಬಗೆಹರಿಸ್ತೀರಾ?
ಕಡ್ಡಿ ಅಲ್ಲಾಡ್ಸ್ಕೊಂಡು ಮಾತ್ರ ಬೇಡಪ್ಪ ನೀನು. ನಿನಗೆ ಏನಾಗಬೇಕು ಹೇಳು, ಅದನ್ನ ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತೀನಿ ನಾನು.
ತಾವು ಬಗೆಹರಿಸಕ್ಕಾಗಲ್ವಾ? ಬಗೆಹರಿಸೋದು ಕಳ್ಸಿ.
ಅದನ್ನೇ ಹೇಳೋದು ಮತ್ತೆ ನಾನು ಮಾಡಿರೋದು ಸುಪ್ರೀಂ ಕೋರ್ಟ್ ಮಾಡಿರೋದು. ಇವಾಗ ಸ್ಟ್ರೈಕ್ ಮಾಡಿ ನಿಮ್ಗೆ ಪರ್ಮಿಷನ್ ಇದೆ ಕೊಡ್ರಿ. ಪರ್ಮಿಷನ್
ನಮ್ಮ ಜಮೀನು
ಅದೇ ಇದು.
ನಮ್ಮ ಜಮೀನು ಪರ್ಮಿಷನ್ ಇಂದ ಅವ್ರು ಹೆಂಗ್ ಬಂದ್ರು ಈಗ?
ನಾನು ಹೇಳಿ ಕಳಿಸ್ತೀನಿ.
ಸಪೋರ್ಟ್ ಮಾಡಿ ನೀವು.
ಇವಾಗ ಯಾರು ಬರ್ತಾರೆ?
ಇಷ್ಟೊತ್ತು ಮಾತಾಡ್ತಾ ಇದ್ದೀವಿ, ನೀವು ಬಂದ್ರೆ
ಬೆಳಿಗ್ಗೆ ಇವಾಗ ಫೋನ್ ಮಾಡಿ ಕಳ್ಸಿಸ್ತೀನಿ.
ಅಲ್ಲ ಸರ್, ನೆನ್ನೆ ಹೇಳಿ ಕಳ್ಸಿ ತಿರ್ಗಾ ಬಂದಿದ್ದಾರೆ ಅಂತ ಏನ್ ಅರ್ಥ? ನೆನ್ನೆ ಬಂದಿದ್ದಾರೆ, ಇವತ್ತು ಬಂದಿದ್ದಾರೆ, ಬೇರೆ ಕಡೆ ಎಲ್ಲ ಬಂದಿದ್ದಾರೆ.
ರೂಪದಲ್ಲಿ ನಾವು ಕೊಟ್ಟಿದ್ದೀವಿ, ನಮ್ಮ ರೈತರಿಗೆ ಎಲ್ಲರಿಗೂ ವಿರೋಧ ಇದೆ ಅಂತ.
ನಾಳೆ ಕೇಸ್ ಇದೆ, ನಾಳೆ ಕೇಸ್ ಇದೆ. ನಾವು ತುಂಬಾ ನೊಂದು ಬಿಟ್ಟಿದ್ದೀವಿ. ನಾವು ಈ ಸಮಸ್ಯೆ ಬಗೆಹರಿಸಕ್ಕೆ ಆಗೋದಿಲ್ಲ. ಹೌದೌದು ಹೌದು, ಬೇರೆ ಕ್ಲಿಯರ್ ಮಾಡ್ಕೊಳ್ಳಿ ನೀವು.
20 ಸಲ ಬಂದಿರೋದು ನಾವೇ.
ಒಂದು 3 ತಿಂಗಳಿಂದ ಇವನ್ನೇ ಲೆಟರ್ ಕೊಟ್ಟಿದ್ದೀವಿ, ಕಟ್ಟಾಕಿದ್ದೀವಿ. ಯಾವಾಗೂ ಅವಾಗ ಬುದ್ಧಿವಾದ ಹೇಳಿ ಊಟ ಕೊಟ್ಟು ಕೊಟ್ಟಿಸಿದ್ದು ಕೇಳಿ, ಇನ್ನೊಂದ್ಸರಿ ಹಿಂಗ್ ಮಾಡಬೇಡಿ, ರೈತನ ನಾವು ರೈತರೇನು ಸರ್? ಮಂಜುನಾಥ್.
ಮಂಜುನಾಥ್ ಇದೇ ಚೊಕ್ಕಸಂದ್ರದವ್ರು.
ಹೌದೌದು.
ಕಟ್ಟಾಕೋದು, ಗಾಡಿ ಟೈರ್ ಬಿಡೋದು.
ಹೇಳಿ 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 ಹೇಳಿ. ಅಣ್ಣ, ಅಣ್ಣ, ಅವ್ರು ಮಾತಾಡ್ತಾ ಇರೋವಾಗ ಅವಕಾಶ ಮಾಡ್ಕೊಡ್ತೀನಿ, ಮಾತಾಡ್ತಾ ಅವಕಾಶ.
ಅದಕ್ಕೆ ಕಾನೂನಲ್ಲಿ ನಾನು ಸಹಾಯ ಮಾಡ್ಲಿಕ್ಕೆ ಬರೋದಿಲ್ಲ. ನಿಮ್ಗೆ ನೋವಿಗೆ ನಾನು ಆ ರೀತಿ ಸಹಾಯ ಮಾಡಕ್ ಬರಲ್ಲ. ನೀವು ಏನಾದ್ರು ಇವ್ರನ್ನ ಪ್ರೊಟೆಸ್ಟ್ ಮಾಡ್ತೀರಿ ಅಂದ್ರೆ ಒಳಗೆ ಬರ್ಬೇಡಿ ಅಂತ ಹೇಳಿದ್ರೆ ತಡಿಬೋದು.
ಸುಳ್ಳು ಸುಳ್ಳು ಹೇಳಿದ್ದಾರೆ.
ಸುಳ್ಳು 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 ಮಾತ್ರ ಹೇಳ್ತಾ ಇದಾರೆ ಅಷ್ಟೇ. ಬರಲ್ಲ.
ಇವಾಗ ಹೇಳ್ತಾ ಇದ್ದಾರೆ, ಸುಮ್ಮನೆ ಓದ್ತಾ ಇದ್ವಿ ಹಂಗಾದ್ರೆ ಬಿಡಿಯೋದಲ್ಲಿ ಸುಮ್ಮನೆ ಸಂಬಳ ಕೊಟ್ಟು
ನಾಳೆ ಬರ್ತಾರೆ.
ಎಷ್ಟು ಜನ ಇದ್ದಾರೆ?
ಸರ್, ಒಂದು ಪಾಯಿಂಟ್ ಸತ್ಯ ಹೇಳ್ಬಿಡ್ರಿ. ಅವ್ರು ಯಾವ್ದಾನ ಇಂಥದ್ದು
ಎಲ್ಲ ಸುಳ್ಳು
ಬರೀ ಸುಳ್ಳು.
ಮನೀಶ್ ಅವರೇ,
ಕರ್ಬಿಡಪ್ಪ, ನೀನ್ ಯಾರು ಕಳ್ಸಿದಾರ ಅವ್ರನ್ನ ಕಳ್ಸು.
ಎರಡು ನಿಮಿಷ
ಏ ಮಾಡಪ್ಪ, ಇಲ್ಲೇನೆ ಮಾತಾಡು, ಮಾತಾಡಪ್ಪ, ಇಲ್ಲೇನೆ ಮಾತಾಡು.
ಇದೇ ಜಾಗದಲ್ಲಿ ಫಸ್ಟ್ ಟೈಮ್ ಬಂದಾಗ ಇದೇ ಜಾಗದಲ್ಲಿ ನಾವು ವಿರೋಧ ವ್ಯಕ್ತಪಡಿಸಿದ್ದೀವಿ ನಿಮಗೆ. ಕೊಡ್ತಿಯಲ್ಲಿ ನಾವು ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀವಿ ನಿಮಗೆ, ನಮ್ಮದು ವಿರೋಧ ಇದೆ, ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳನ್ನ ನಾವು ಕೊಡಲ್ಲ ಅಂತ.
ಅಲ್ಲ ಅಲ್ಲ ಅಲ್ಲ, ನಾವು ಕೋರ್ಟ್ ಕೇಸ್ ಹಾಕಿರೋದು ಕಮ್ಮಿ ಜನ. ನಮ್ದು ವಿರೋಧ ಎಷ್ಟು ಜನ ನಿಮ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದೀವಿ ವಿರೋಧ ಇದೆ ಅಂತ, ವಿರೋಧ ಇದೆ ಅಂತ ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ನೀವು ಇದನ್ನ ಕೋರ್ಟ್ಗೆ ಅಪ್ಡೇಟ್ ಮಾಡಿಲ್ಲ.
ನಮ್ಮ ಕಂಟ್ರೋಲಿಂದ ಒಂದು ವ್ಯಾನ್ ಕರ್ಸ್ಕೊಂಡು ಹೇಳಿದ್ ಮತ್ತೆ ಕೇಳಿದ್ರೆ ಸರಿ.
ಯಾವಾಗ ಕೊಟ್ಟಿದ್ದೀರಾ?
ಏನೋ ಮಾಡ್ಕೊಳ್ಳಿ, ನಮ್ದೇನು ಅಡ್ಡ ಇಲ್ಲ ಅದಕ್ಕೆ.
ಈಗ ನೀವು ನಾಳೆ ಕೋರ್ಟಲ್ಲಿ ಕೇಸಿದೆ, ನಾವು ಲಾಸ್ಟ್ ಟೈಮು ನಿಮಗೆ ನಮ್ಮ ವಿರೋಧ ಇದೆ ಅಂತ ಅಪ್ಲಿಕೇಶನ್ ಹಾಕಿದ್ದೀವಿ. ಆ ಮಾಹಿತಿ ನೀವು ನಾಳೆ ಕೊಡ್ತೀರಾ? ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿನ ಕೋರ್ಟಿಗೆ ಕೊಡಬೇಕಾದ ಜವಾಬ್ದಾರಿ ಸರ್ಕಾರದಿತ್ತು, BDA ಸಂಸ್ಥೆದಿತ್ತು, ಅದನ್ನು ಮಾಡಲಿಲ್ಲ. ಆ ಕಾರಣವಾಗಿ ಇವತ್ತು ನಾವು ನಾಳೆದು ಕೋರ್ಟಲ್ಲಿ ಕೇಸಿರೋ ಕಾರಣಕ್ಕೆ ನಾವೆಲ್ಲರೂ ಕೋರ್ಟಿಗೆ ಲಾಯರ್ ಇಟ್ಕೊಂಡು ಕಾಸು ಇಟ್ಕೊಂಡು ಮಾಡೋಕ್ಕಾಗಲ್ಲ. ನಾವೇನು ಗ್ರೂಪಲ್ಲಿ ಕೊಟ್ಟಿದ್ದೀವಿ ಅಬ್ಜೆಕ್ಷನ್ನು, ನಮಗೆ ವಿರೋಧ ಇಲ್ಲ, ಈ ಕಾನೂನು ಪ್ರಕಾರ ಮಾಡಬೇಕು ನೀವು. ಫಸ್ಟ್ ಪಾಯಿಂಟ್, ನಾವು ರಸ್ತೆ ಕಡೆ ಜಮೀನು ಕೂಡ ರೆಡಿ ಇದ್ದೀವಿ, 2013ನೇ ಕಾನೂನು ಬಳಸಬೇಕು ಅನ್ನೋ ಪದನ ಬರೆದಿದ್ದೀವಿ ನಾವು.
ಏನಿದೆ ಇವರು ಮನವಿ ಅಥವಾ ಇವ್ರದ್ದು ಅಹವಾಲು ತಾವು ಕೋರ್ಟ್ಗೆ ಅದನ್ನ ಗಮನಕ್ಕೆ ತರಬೇಕು, ನೀವು ಅದನ್ನ ಮರೆ ಮಾಚಬಾರ್ದು ಅನ್ನೋದು ಅವರು ಡಿಮ್ಯಾಂಡ್. ಇಲ್ಲ, ಅವರು ಕೋರ್ಟ್ಗೆ ಹೋಗಲ್ಲಂತೆ sir. Let me complete sir. ಕೋರ್ಟ್ಗೆ ಅವರು ಹೋಗಲ್ಲಂತೆ, ತಮಗೆ ಏನು ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ತಲುಪಿಸಿ ನ್ಯಾಯಾಲಯಕ್ಕೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಅವ್ರಿಗೆ ಅಶ್ಯೂರೆನ್ಸ್ ಕೊಟ್ಟರೆ ಸಾಕು ಅಂತ ಕೇಳ್ತಾ ಇದ್ದಾರೆ. ನ್ಯಾಯಾಲಯದ ಗಮನಕ್ಕೆ ಇವರ ಅಹವಾಲುಗಳನ್ನು ಕೂಡ ನೀವು ತಲುಪಿಸಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ.
ಅದು ಏನು ಬ್ಯಾಂಕಿಗೆ ಹಾಕಿದ್ರೆ 16 ಲಕ್ಷನಂತೆ ವರ್ತೂರವ್ರಿಗೆ, ಅರ್ಥ ಆಯ್ತಾ ಸರ್? ಎಕರೆಗೆ. ಇಲ್ಲ ಅಂದ್ರೆ ಈಗ ನಾವು ಒಪ್ಕೊಂಡು ತಗೊಂಡ್ಬಿಟ್ರೆ ಕಾಲಿಗೆ ಬಿದ್ದು ಮತ್ತೆ ಅವ್ರ ಕಾಲಿಗೆ ಬೀಳ್ಬೇಕು, ಕಮಿಷನ್ ಕೊಡ್ಬೇಕು, ಎಲ್ಲ ಕೊಟ್ರೆ 4.5 ಕೋಟಿ ಕೊಡ್ತಾರಂತೆ ವರ್ತೂರವ್ರಿಗೆ. ಇಲ್ಲ ಅಂದ್ರೆ 4.5 ಕೋಟಿ ತಗೊಂಡಿಲ್ಲ ಅಂದ್ರೆ ಇದು
ಸರ್ ನಾವೇ ಮಾಡಿರೋದಕ್ಕೆ ಹೇಳ್ತಾ ಇರೋದು, ನಮ್ಮ ದುಡ್ಡಿಂದಾನೇ ಅವ್ರಿಗೂ ಕೊಡ್ತಾರೆ
ಎಲೆಕ್ಟ್ ಮಾಡ್ರೆ ಸರ್ಕಾರ.
ಹೌದು,
ನಮ್ಗೊಂದು ಸಂಬಳ ಕೊಟ್ಟು ಇಂಥದ್ದು ಮಾಡಪ್ಪ ಅಂದಿದ್ದಕ್ಕೆ ಮಾಡಿರ್ತೀವಿ. ನೀವು ಎಲೆಕ್ಟ್ ಮಾಡ್ರೆ ಸರ್ಕಾರನ ಎಲ್ಲಿ ಕೇಳಬೇಕು ಅಲ್ಲಿ ಕೇಳಿ.
ಎಲ್ಲಿ ಸರ್ ಕೇಳೋಕೆ? ಎಲ್ಲಿ ಕೇಳ್ದೆ? ಅದಕ್ಕೆ ನಮ್ಮನ್ನ ಅರೆಸ್ಟ್ ಮಾಡಿ
ಅಲ್ಲೇ ಕೇಳಿದ್ವಿ ಸರ್, ಅಲ್ಲೇನೆ ಕೇಳಿದ್ವಿ, ಸರ್ಕಾರ ಮಟ್ಟದಲ್ಲಿ ಕೇಳಿದ್ವಿ.
ಈಗ ನಮ್ಮ ಅರೆಸ್ಟ್ ಮಾಡಿ ನಾವು ಆರಾಮ
ನೋಡಪ್ಪ, ಇಲ್ಲೆಲ್ಲ
ಕೇಳಿ ಸರ್ ನಿಮ್ ಸರ್ಕಾರಕ್ಕೆ ಈಗ
ರೈತ ಚಳುವಳಿಗೆ, ರೈತ ಚಳುವಳಿಗೆ, ನಮ್ಮ ಭೂಮಿ, ನಮ್ಮ ಭೂಮಿ,
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ, ರೈತರನ್ನು ಯಾಮಾರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಸರ್ಕಾರಕ್ಕೆ ಏನೇ ಬರಲಿ, ರೈತರನ್ನು ದೌರ್ಜನ್ಯ ಮಾಡುತ್ತಿರುವ ಬಿಡಿಎ ಸಂಸ್ಥೆಗೆ, ರೈತರನ್ನು ಯಾಮಾರಿಸುತ್ತಿರುವ ಬಿಡಿಎಗೆ, ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ಕೊಡುತ್ತಿರುವ ಬಿಡಿಎಗೆ, ನ್ಯಾಯಾಲಯಕ್ಕೆ ಭೂ ಸ್ವಾಧೀನ ಕಾಯ್ದೆಯಂತೆ ಪರಿಹಾರ ನೀಡಲೇಬೇಕು. ಕಾನೂನನ್ನು ಪಾಲಿಸದೆ ಬಿಡಿಎಗೆ ಧಿಕ್ಕಾರ. ಕಾನೂನು ನಮ್ಮ ಹಕ್ಕು, ಕಾನೂನನ್ನು ಪಾಲಿಸದೆ ಬಿಡಿಎ ಅಧಿಕಾರಿಗೆ ಧಿಕ್ಕಾರ. ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ನೀಡುತ್ತಿರುವ ಬಿಡಿಎಗೆ ಧಿಕ್ಕಾರ. 2013 ಹಾಕಿ ಬಳಸ್ಕೊತೀವಿ ಅಂತ ನಾಳೆ ಅಫಿಡೇವಿಟ್ ಹಾಕ್ಬೇಕು ಕೋರ್ಟ್ಗೆ. ಏನಿದು ಭಾರತ ದೇಶ ಅಲ್ವಾ ಇದು? ಭಾರತ ದೇಶದಲ್ಲಿ ಇರ್ತಕ್ಕಂಥ ಕಾನೂನು ಪ್ರಕಾರ ಪರಿಹಾರ ಕೊಡ್ತೀವಿ ಅಂತ ಬಿಡಿಎದವ್ರ ಕೋರ್ಟ್ಗೆ ಅಫಿಡೇವಿಟ್ ಹಾಕ್ಬೇಕು. ಆನಂದ್ ಬೈರಾರೆಡ್ಡಿ ಕೋರ್ಟಲ್ಲಿ, ಆನಂದ್ ಬೈರಾರೆಡ್ಡಿ ಬೆಂಚಲ್ಲಿ ನೀವು ಅಫಿಡೇವಿಟ್ ಹಾಕಿದ್ದೀರಾ 2013ನೇ ಆಕ್ಟ್ ಪ್ರಕಾರ ಕೊಡ್ತೀವಿ ಅಂತ. ಇವಾಗ ಯಾಕೆ ಎಲ್ಲ ನಾಟಕ ಆಡ್ತೀರಾ? ಅವ್ರು ಯಾರೋ Abdul Nazeer judge, supreme court judge order ಬರ್ದ್ಬಿಟ್ಟ 2013ನೇ act ಬರೆಯೋದಿಲ್ಲ, ಅನ್ವಯ ಆಗೋದಿಲ್ಲ ಬಿಡಿಎ ಅಂತ. ನಾವು ಪಾಕಿಸ್ತಾನದಲ್ಲಿ ಇದ್ದೀವೇನ್ರಿ? 2013ನೇ ಆಕ್ಟ್
ಕಾನೂನು 13 ಆಕ್ಟ್ ಅಡಿಯಲ್ಲಿ ಬರಲ್ಲ, ನಾವು ಕೊಡಕ್ಕಾಗಲ್ಲ ರೈತರನ್ನ, ನಾವು ಕನ್ಸಲ್ಟ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಅದನ್ನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡ್ಕೊಂತಾರೆ. ಮತ್ತೆ ಏನೋ ಒಂದು ಗೂಬೆ ಕೂರ್ಸೋದಕ್ಕೆ 5 ಆಪ್ಷನ್ಸ್ ಅಂತ ಯಾಮರ್ಸೋದಕ್ಕೆ ರೈತರನ್ನ ಬಂದು ಇಲ್ಲೇ ಕನ್ಸಲ್ಟ್ ಅಂತ ಬಂದ್ರು, ಕನ್ಸಲ್ಟ್ ರೈತರನ್ನ ಒಪ್ಪಿಸ್ಬಿಡ್ತೀವಿ. ರೈತರದ್ದು ಫುಲ್ಲು ವಿರೋಧ ಇದೆ, ಎಲ್ಲ ರೈಟಿಂಗ್ ಅಲ್ಲೂ
ಅಲ್ಲ, ಇರೋ ರಸ್ತೆಗೆ ಗುಂಡಿ ಮುಚ್ಚೋದಕ್ಕೆ ಯೋಗ್ಯತೆ ಇಲ್ಲ ಸರ್ಕಾರಗಳು.
ನೋಡಪ್ಪ, ಜೈಲಿಗೆ ಕಳಿಸ್ಬೇಕು. ಯಾರು ಗೋಪಾಲ್, ಯಾರೋ ಆ ಕಡೆ ಗೋಪಾಲ್ ಹೋಗು. ನಾನು ಏ ಒಣ್ಣಪ್ಪ ರಘು, ಜಯರಾಮ್ ಹೆಸರು ಬರ್ಕೊಳ್ರಿ ಯಾರಾದ್ರೂ ಒಬ್ರು.
ನಾನು ಜಯರಾಮ್.
ನಾವು ಸಿಟಿ ಲಿಮಿಟ್ ಚಳುವಳಿ ಮಾಡಿದ್ರೆ ನಮ್ಮನ್ನ ಜೈಲ್ಗೆ ಕಳಿಸ್ಬೇಕು ಅವರು. ಕಾನೂನು ಬಾಹಿರ ನಾವು ಮಾಡೋದು, ಆವಾಗ ನಮ್ಮನ್ನ ಜೈಲ್ಗೆ ಕಳಿಸ್ಬೇಕು, ಕಳಿಸ್ಲಿ.
ಆಕ್ಷನ್ ತಗೋಬೇಕಾಗಿರೋದು ಅವರು ಮುಖ್ಯಮಂತ್ರಿ ಆಗೋ ದಿವಸ ನಾವು ಜೈಲಿಂದ ಆಚೆ ಬರೋಣ.
39.
ನಿಮ್ಗೆಲ್ಲ ಆಗೋದಿಲ್ಲ, ಆ ಕಡೆ ತಲ್ಕೊಂತೀವಿ ಬಿಡಿ. ನಿಮ್ ಲಿಮಿಟ್ ಎಲ್ಲ ತಾನೆ. ಬೆಳಗ್ಗೆಯಿಂದ ನೀವು ಯಾಮಾರ್ಸ್ಕೊಂಡ್ ಬಂದ್ರೆ ಮಧ್ಯಾಹ್ನದಿಂದ ವರ್ತೂರ್ ಸ್ಟೇಷನ್ ಅವ್ರು ಇದ್ರು ಇಲ್ಲಿ. ಇವತ್ತು ವರ್ತೂರ್ ಸ್ಟೇಷನ್ ಅವ್ರು ಬಂದು ಇಷ್ಟೊತ್ತು ಮಾತುಕತೆ ಆಡ್ಬಿಟ್ಟು ಎಲ್ಲಪ್ಪ ಎಲ್ಲ ಅವನು ಬಿಡಿ ಅವನ ಆಫೀಸರ್ ಎಲ್ಲ ಅವನು ಒಂದು ದಾರಿ ಕಾಣಿಸ್ಬೇಕಾಗಿತ್ತು, ನೀವು ಕಾಣಿಸ್ತಾ ಇಲ್ಲ. ಏನ್ ಮಾಡ್ತೀರಿ ಹೇಳ್ರಿ? ಇವಾಗ ಅರೆಸ್ಟ್ ಮಾಡ್ತೀರಾ ಇಲ್ಲ ನಮ್ಮನ್ನು? ಇಲ್ಲ, ಏನ್ ಬೇರೆ ಏನ್ ಮಾಡ್ತೀರಾ ಹೇಳ್ರಿ? ಏನ್ ನಮ್ಮನ್ನ ಮಾತಾಡ್ತೀರಾ ನೀವು? ಸಣ್ಣ ಕುತ್ಕೊಂಡ್ಬಿಟ್ರೆ ಆಗ್ಬಿಟ್ಟು ನೀವು ಅಲ್ಲಿ ಏನೋ ಸೊಲ್ಯೂಷನ್ ಬೇಕಲ್ವಾ? ಸೊಲ್ಯೂಷನ್ ಬೇಕಲ್ವಾ? ಯಾರು ನಮ್ ಜವಾಬ್ದಾರಿ ತಗೊಳ್ಳೋದು? ಯಾರು ಯಾರು ಜವಾಬ್ದಾರಿ? ನಮ್ ಜವಾಬ್ದಾರಿ ತಗೊಳ್ಳೋದು
ಪೀಸ್ ಪೀಸ್ ಮಾಡಿ ಆ ಕಡೆ ಬಿಸಾಕ್ರಿ.
ಏನ
ಅವಾಗ ಇವ್ರು ಎತ್ಕೊಂಡಾಗ ನಮ್ಮನ್ನ ಅರೆಸ್ಟ್ ಮಾಡ್ತೀರಾ? ನೀವು ಮಾಡ್ರಿ.
ಲೈಟ್ ಆಫ್ ಮಾಡೋಣ, ಲೈಟ್ ಆಫ್ ಮಾಡೋಣ.
ಇವಾಗ ಆ ಯಪ್ಪನ ಮಾತ್ರ ಸಪ್ರೆಸ್ ಮಾಡ್ಬಿಟ್ಟಿದ್ದೀರಾ.
ಕರೆಕ್ಟಾಗಿ ಜಾಗ ಬಂದ್ಬಿಟ್ಟು ಅರ್ಧ ಪೊಲೀಸ್ ಸ್ಟೇಷನ್ ಲಿಮಿಟೇಷನ್ ವರ್ತೂರ್ ಬರ್ತದೆ, ಅರ್ಧ ಹೆಬ್ಬಗೋಡಿ ಬರ್ತದೆ.
ನಾವೆಲ್ಲ ಹೋಗ್ಬೇಕು ಇವಾಗ?
ವರ್ತೂರ್ ಪೊಲೀಸ್ ಸ್ಟೇಷನ್ ಬಂದು ರಾಜಿ ಸಂಧಾನ ಮಾಡಿದ್ರು, BD officer ಜೊತೆ ಮಾತಾಡಿದ್ರು, ಏನೋ ಒಂದು ಮಾಡೋಣ ಅಂತ ಮಾತಾಡ್ತಾ ಇದ್ರು. ಆಮೇಲೆ ಅವ್ರು ಏನೋ ಡಿಪಾರ್ಟ್ಮೆಂಟ್ ಲ್ಯಾಂಗ್ವೇಜಲ್ಲಿ ಮಾತಾಡ್ಕೊಂಡು ವರ್ತೂರ್ ಪೊಲೀಸ್ ಅವರು ಹೋದ್ರು ವಾಪಸ್ಸು, ಇದು ಹೆಬ್ಬಗೋಡಿ ಲಿಮಿಟೇಷನ್ ಬರ್ತಿದ್ದೆ ಅಂತ. ಆ BD ಅವನ್ನ ನಾವು ಮಧ್ಯಾಹ್ನದಿಂದ ಇಲ್ಲಿ ಹಿಡ್ಕೊಂಡಿದ್ವಿ. ನಾನು ಬೇಗ ಮಾಡಿ ಮುಗಿಸ್ತೀನಿ ಅನ್ನೋ ಉದ್ದೇಶದಿಂದ ಯಾವುದಾದ್ರು ಫಾರ್ಮುಲಾ ತೊಗೊಂಡು ಬಂದು ಇದಕ್ಕೊಬ್ಬ ಚೇರ್ಮನ್ನ ಮಾಡಿ, BBCಗೆ ಚೇರ್ಮನ್ನ ಅತ್ತಿಕ್ ಅಂತ ಮಾಡಿ ಈ ಕೆಲಸನ ಮಾಡಲಿಕ್ಕೆ ತುಂಬ ತುರಾತುರಿಂದ ಮಾಡ್ತಾಯಿದ್ದಾರೆ. ನಾವು 20 ವರ್ಷದಿಂದ ನರಳಿದ್ದೀವಿ. ನಾವು ಇದುವರೆಗೂ ರಸ್ತೆಗೆ ಜಮೀನು ಕೊಡೋದಿಲ್ಲ ಅಂತ ಹೇಳಿಲ್ಲ ರೈತರು. ಆದರೆ ಸರ್ಕಾರದ ಜವಾಬ್ದಾರಿ ಏನು, ಕೇಂದ್ರ ಸರ್ಕಾರದ ಭೂ ಸ್ವಾಧೀನ ಕಾಯ್ದೆ 2012ರಂತೆ ಪರಿಹಾರ ಕೊಡಬೇಕಾಗಿರೋದು ಸರ್ಕಾರದ ಧರ್ಮ, ಕಾನೂನು. ಆದರೆ ಅದನ್ನು ಮೀರಿ DK Shivakumar ಅವರ ಒಂದು ಅಣತಿ ಮೇರೆಗೆ ಆಫೀಸರ್ಸು ಕಾನೂನು ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಏನು ಮೊನ್ನೆ ಕ್ಯಾಬಿನೆಟಲ್ಲಿ ಒಂದು 4-5 ಅಂಶನ
ಮಂಡನೆ ಮಾಡಿದರು. ಅದನ್ನು ನಾವು ವಿರೋಧ ಮಾಡಿದ್ದೀವಿ. ನಮ್ಮ ಜೊತೆ ಸರ್ಕಾರ ಮಾತುಕತೆಗೆ ಇದುವರೆಗೂ ಏನು ಸಕಾರಾತ್ಮಕ ಸ್ಪಂದಿಸಲಿಲ್ಲ. ಇವತ್ತು ನಾವು ಬಿಡಿಎ ಮುಂದೆ ಚಳುವಳಿ ಮಾಡುವಾಗ ನಮಗೆ ಅವಕಾಶಗಳು ಕೊಡೋದಿಲ್ಲ. ಆ ಕಾರಣಕ್ಕೆ ನಮ್ಮ ಜಮೀನುಗಳಿಗೆ ಇವತ್ತು ಬಿಡಿಎ ಅವರು ಸರ್ವೆ ಮಾಡೋಕ್ಕೆ ಬಂದಿದ್ದರು. ಅವ್ರು ಹಿಡಿದು ಕಟ್ಟಾಕೊಂಡಿದ್ವಿ. ನಮ್ಮ ಏನೋ ದುರದೃಷ್ಟ ಅಂತ ಹೇಳಬೇಕು, ಇವತ್ತು ನಾವು ಅವ್ರು ಕಟ್ಟಾಕಿದ್ದ ಜಾಗ ಬಂದ್ಬಿಟ್ಟು 2 ಸ್ಟೇಷನ್ಗೆ ಸೆಂಟ್ರಲ್ಲಿ ಮೊನ್ನೆ ಕಳ್ತನ ಮಾಡಿದ್ರಲ್ಲ ಕಳ್ಳರು, ಆ ಥರ ಜಾಗದಲ್ಲಿ ನಾವು ಅವ್ರನ್ನ ಹಿಡಿದು ಕಟ್ಟಾಕ್ಬಿಟ್ಟಿದ್ವಿ. ಆದರೆ ಪೊಲೀಸ್ನವರ ಒಂದು ನಾವು ಕೂಡ ಈ ಪೊಲೀಸ್ ಇಲಾಖೆ ಗೌರವ ಕೊಟ್ಟು, ಬಿಡಿಎ ಗೌರವ ಕೊಡಲಿಲ್ಲ, ಪೊಲೀಸ್ ಇಲಾಖೆ ಗೌರವ ಕೊಟ್ಟು ಏನು ಅವ್ರನ್ನ ನಾವು ಹಿಡಿದು ಕಟ್ಟಾಕೊಂಡಿದ್ವಿ.
ಈ ಪೆರಿಪೆರಲ್ ರಿಂಗ್ ರೋಡ್ ಸರ್ವೆ ಅಂತ ಬಂದಿದ್ದರು. ಇಷ್ಟೊತ್ತವರೆಗೂ ಹಿಡ್ಕೊಂಡು ಕಾಯ್ಕೊಂಡು ಇದು ಮಾಡಿದ್ರು ಯಾರೊಬ್ಬ ಅಧಿಕಾರಿನೂ ಇದಕ್ಕೆ ಸ್ಪಂದನೆ ಕೊಟ್ಟಿಲ್ಲ. ರೈತರನ್ನ ತುಂಬ ಕೀಳ್ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ ಆಗಿದೆ. ನಾವೇನು ಕೇಳ್ತಾ ಇದ್ದೀವಿ, ಪಬ್ಲಿಕ್ ಪರ್ಪಸ್ ಅಂತ ಹೇಳ್ತಾರೆ. ರೈತರೇನು ಅವರು ಏನು ಇದಿರಲ್ವಾ ಅವ್ರಿಗೆ? ಒಂದು ಇಷ್ಟೊತ್ತವರೆಗೂ ಇಲ್ಲಿ ಏನು ಮಹಿಳೆಯರು ಬಂದಿದ್ದರು. ಈಗ ನಮಗೆ ಏನೂ ಒಂದು ಕರೆಕ್ಟಾಗಿ ಸ್ಪಂದನೆ ಮಾಡ್ತಾಯಿಲ್ಲ. ಬರ್ತಾರೆ ದೌರ್ಜನ್ಯವಾಗಿ ತೋಟದ ಒಳಗಡೆ ಬರ್ತಾರೆ, ಮರ ಗಿಡ ಏನೋ ಒಂದು ಸರ್ವೆ ಮಾಡ್ತಾಯಿದ್ದೀವಿ ಅಂತ ಸುಳ್ಳು ಮಾಹಿತಿಗಳನ್ನ ಎಲ್ಲ BDAದವರು ಕೋರ್ಟ್ಗೆ ಕೊಡ್ತಾ ಇದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.